ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಾನವ ಹಕ್ಕುಗಳ ದಿನವನ್ನು ‘ವಾಯ್ಸ್ ಫಾರ್ ದ ವೊಯ್ಸ್‍ಲೆಸ್’ ಘೋಷವಾಕ್ಯದಡಿ ಸತ್ಯ, ನ್ಯಾಯ, ಸಮಾನತೆಗಾಗಿ ನಿಂತು ಆಚರಿಸಲಾಯಿತು. ಎಲ್ಲರಿಗೂ ಶಿಕ್ಷಣ, ಎಲ್ಲರಿಗೂ ಗೌರವ ಎಂಬ ಸಂದೇಶದೊಂದಿಗೆ ಕಾರ್ಯಕ್ರಮಕ್ಕೆ ವಿಶೇಷ ಮಹತ್ವ ನೀಡಲಾಯಿತು. ಈ ಹ್ಯೂಮನ್ ರೈಟ್ಸ್ ಡೇ ಕಾರ್ಯಕ್ರಮವನ್ನು International Human Rights Anti Corruption Social Justice Commission ಆಯೋಜಿಸಿತು. ಯಲಹಂಕ ನ್ಯೂಟೌನ್ನ ವೆಲಾಂಕರ್ನಿ ಕನ್ವೆನ್ಷನ್ ಹಾಲ್ನಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮ ಜರುಗಿತು. ಸಮಾಜದಲ್ಲಿ ಮಾನವ ಹಕ್ಕುಗಳ ರಕ್ಷಣೆ, ಭ್ರಷ್ಟಾಚಾರ ವಿರೋಧ ಹಾಗೂ ಸಾಮಾಜಿಕ ನ್ಯಾಯದ ಬದ್ಧತೆಯನ್ನು ಪುನರ್ ದೃಢಪಡಿಸುವ ವೇದಿಕೆಯಾಯಿತು. ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ RASHTRA DHWANI NEWS KANNADA.
ಮಠದ ಕೇಸನ್ನು ನನಗೆ ಕೊಟ್ಟಿದ್ದು. ನನ್ನನ್ನು ಕರ್ಕೊಂಡೋಗಿ ದೇವಸ್ಥಾನದ ಒಳಗಡೆ ಸನ್ಮಾನ ಮಾಡಿದ್ರೆ ನಿಮ್ ದೇವರು. ಇತ್ತೀಚೆಗೆ ಒಂದು ದೇವಸ್ಥಾನದ ಇನ್ನೊಂದು ಕೇಸ್ಗಳನ್ನ ಕುರಿತು ಒಂದು ದೇವಸ್ಥಾನ, ಸರ್ ನಾವು ಐವತ್ತರವತ್ತು ವರ್ಷ ನಮ್ಮ ಹಕ್ಕುಗಳನ್ನ ರಕ್ಷಿಸಿ ಕೊಡಿ ಅಂತ. ನಾನು ದೇವರು ನಿನ್ನನ್ನು ರಕ್ಷಿಸಲಿಲ್ಲ, ನೀನ್ ಬಂದ್ಬಿಟ್ಟು ನಾಸ್ತಿಕ ದೇವ ತಮಾಷೆ ಮಾಡ್ತಾ ಇದ್ರೆ, ಏ, ಏನೋ ದೇವ್ರದೇ ಪ್ರೇರಣೆ ಸರ್ ನಿಮ್ಮ ಹತ್ರ ಬರಕ್ಕೆ ಅಂತ ತಮಾಷೆ ಅಂತ ಅನ್ಸುತ್ತೆ ನಿಮಗೆ. ನಾನು ಯಾವ ಧರ್ಮದ ಬಗ್ಗೆಯೂ ಯಾವ ಜಾತಿಯ ಬಗ್ಗೆಯೂ ಅಗೌರವ ಇಲ್ಲ, ನಿಮ್ಮೊಳಗಿನ ಒಳ್ಳೆಯದನ್ನಷ್ಟೇ ಗೌರವಿಸ್ತೇನೆ. ಗುಡ್ ಅನ್ನುವ ಪದ ಒಂದಿದೆ. ಆ ಗುಡ್ ನನ್ನೊಳಗೆ ನಿಮ್ಮೊಳಗೆ ಇಬ್ಬರು ಇದ್ರೆ.
Together to observe and celebrate International Human Rights Day. I'm greatly unwavering dedication continue to inspire us. Allow me to my extend a warm welcome of I H R A C S J C. We are deeply Vishwanathan, Vishwanath, Senior Advocate. Sri presence today adds immense value to this gathering, and we are grateful for your national directors, Mister Stanley Albert, Missus Mary Margaret, work tirelessly for human rights protection, anti-corruption awareness, and social agencies' collective effort to uphold human dignity and constitutional right. Let this toward creating a society where justice prevails and every voice is heard. Day celebration. Thank you.
ಎಲ್ರಿಗೂ ನಮಸ್ಕಾರ. ಕರ್ನಾಟಕದ ಎಲ್ಲ ಜನತೆಗೂ ಆ, ನನ್ನ ನಮನಗಳು. ಈ ದಿನ ಇಂಟರ್ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಡೇ, ಇದನ್ನು ಬಹಳ ಅದ್ಭುತವಾಗಿ ಸೆಲೆಬ್ರೇಷನ್ ಮಾಡಿದ್ದೇವೆ. ನಾನು International Human Rights Anti Corruption Social Justice ಕಮಿಷನ್ನ ಒಂದು ಆ, ಸಂಸ್ಥಾಪಕನಾಗಿ ಮತ್ತು ಚೇರ್ಮನ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇದರ ಮುಖ್ಯ ಉದ್ದೇಶ ಸಮಾಜದಲ್ಲಿ ನಡೀತಕ್ಕಂಥ ಅನ್ಯಾಯ, ಅಕ್ರಮ, ದೌರ್ಜನ್ಯಗಳು, ಅನೇಕ ದಲಿತರು, ಬಡವರು, ದೀನ ಆ, ದಲಿತರಿಗೆ ನ್ಯಾಯ ಸಿಗದೆ ಪರದಾಡ್ತಾ ಇರುವಂಥದ್ದನ್ನ ಕಣ್ಣಾರೆ ಕಂಡು, ದೇಶದ ಅಸ್ಪೃಶ್ಯತೆ, ದೇಶದಲ್ಲಿರ್ತಕ್ಕಂಥ ಅಸ್ಪೃಶ್ಯತೆ, ಅಸಮಾನತೆ, ವಿದ್ಯಾಭ್ಯಾಸ ಕೊರತೆ ಇವೆಲ್ಲವುಗಳನ್ನ ಕಂಡಂತ ನಾನು ಈ ದೇಶದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾದರೂ ಮಾಡಬೇಕೆಂಬಂತ ಒಂದು ಉದ್ದೇಶದಿಂದ, ಏನಾದರೂ ಸಮಾಜದಲ್ಲಿ ಸುಧಾರಣೆ ತರುವುದಕ್ಕಾಗಿ, ಕ್ರಾಂತಿಯನ್ನು ಎಬ್ಬಿಸುವುದಕ್ಕಾಗಿ, ಸಮಾನತೆ, ಅಸ್ಪೃಶ್ಯತೆಯನ್ನು ತೊಲಗಿಸುವಂತ ಕೆಲಸ, ಅನ್ಯಾಯಕ್ಕೆ ವಿರುದ್ಧವಾಗಿ ಧ್ವನಿ ಎತ್ತುವಂತ ಕೆಲಸವನ್ನ ಮಾಡಬೇಕೆಂಬುದಾಗಿ ತೀರ್ಮಾನ ತೆಗೆದುಕೊಂಡಿದ್ದೇವೆ. ಈ ನಮ್ಮ ಆ, ಒಂದು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ಭ್ರಷ್ಟಾಚಾರ ವಿರೋಧಿ ಸಾಮಾಜಿಕ ನ್ಯಾಯ ಆಯೋಗವು ಜನರ ಧ್ವನಿಯಾಗಿ ಕೇವಲ ಬಾಯಿ ಮಾತಿನಲ್ಲಿ ಮಾತ್ರ ಅಲ್ಲ, ಕೇವಲ ಪತ್ರಿಕೆಗಳಲ್ಲಿ ಮಾತ್ರ ಅಲ್ಲ, ನಾವು ಕ್ರಿಯಾರೂಪದಲ್ಲಿ ಹಳ್ಳಿ ಹಳ್ಳಿಗಳಿಗೆ ಪ್ರಯಾಣ ಮಾಡಿ, ಪ್ರದೇಶಗಳಿಗೆ, ಪಟ್ಟಣಗಳಿಗೆ ನಾವು ಪ್ರಯಾಣ ಮಾಡಿ, ಎಲ್ಲಿ ಜನರು ನೊಂದಿದಾರೋ, ಅನ್ಯಾಯಕ್ಕೊಳಗಾಗಿದ್ದಾರೋ ಅವರ ಪರ ನಿಂತು ಅವರಿಗೆ ಧ್ವನಿಯಾಗಿ ಕೆಲಸ ಮಾಡುವಂತ ನಿಟ್ಟಿನಲ್ಲಿ ನಾವು ಸಾಗಿ ಹೋಗ್ತಾ ಇದ್ದೇವೆ. ಈ ಒಂದು ಕಮಿಷನ್ಗೆ ಅನೇಕ ಆ, ಪಟ್ಟಣಗಳಿಂದ ಮತ್ತೆ ರಾಜ್ಯಗಳಿಂದ, ಜಿಲ್ಲೆಗಳಿಂದ.
ಮಾಧ್ಯಮವಾಗಿ ಅದೇ ನೆಲದ ಜನರ ನಡುವೆ ಬಹಳ ಪರಿಣಾಮಕಾರಿಯಾಗಿರುತ್ತೆ ನೆಲದ ಭಾಷೆಯ ಬಳಕೆ ಅನ್ನುವ ಕಾರಣಕ್ಕಾಗಿ ನನ್ನ ವಕೀಲ ಕಚೇರಿ ಸಂಪೂರ್ಣ ಕನ್ನಡದಲ್ಲಿ ವ್ಯವಹರಿಸುತ್ತೆ. ನನ್ನ ಜೂನಿಯರ್ಸು ಎಲ್ಲರೂ ಸಂಪೂರ್ಣ ಕನ್ನಡದಲ್ಲಿ ಡ್ರಾಫ್ಟ್ ಮಾಡ್ತಾರೆ, ಆರ್ಗ್ಯುಮೆಂಟ್ ಮಾಡ್ತಾರೆ, ಎಲ್ಲ ಸಂಪೂರ್ಣ ಕನ್ನಡ. ಇದು ಒಂದು ಸಣ್ಣ ಪಾಲಿಸಿ. ಮತ್ತೊಂದು ಸಣ್ಣ ಪಾಲಿಸಿಯನ್ನು ಇಟ್ಕೊಂಡಿದ್ದೇವೆ ನಾವು. ನಾಡು ನುಡಿ ಗಡಿಗಾಗಿ ಹೋರಾಟ ಮಾಡುವ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ಚಳುವಳಿಗಾರರ ಕೇಸ್ಗಳಲ್ಲಿ ನಾವು ಕಾಸು ತಗೊಳ್ಳಲ್ಲ. ಅವರಿಗೆ ಪುಕ್ಕಟೆ ವಕಾಲತ್ ಆಗ್ತಾ ಇದ್ದೀವಿ ಕಳೆದ ಮೂವತ್ತು ವರ್ಷಗಳಿಂದ. ಸೊ ಇಂಥ ಒಂದೊಂದು ಸಣ್ಣ ಪಾಲಿಸಿಯನ್ನ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ನಾವು ನೀವು ಎಲ್ಲ ಇಟ್ಕೊಂಡ್ಬಿಟ್ರೆ ದೇಶ ಸುಂದರವಾಗಿರುತ್ತೆ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ ಎಲ್ಲರಿಗೂ.
ವ್ಯಕ್ತಿಯನ್ನ ನಾನು ಬಹಳ ನೋಡಿ ಆಶ್ಚರ್ಯಪಟ್ಟು, ಈ ಮನುಷ್ಯನ ಬಳಿಯಲ್ಲಿ ನಾವು ಕಲಿಯುವಂಥದ್ದು ಬಹಳ ಇದೆ ಅಂತ ಹೇಳಿ ನಾವು ಬೇರೆ ಒಂದು ಸೇವಕರ ಹತ್ರ ಕಲಿತೀವಿ ನಾವು.
ಸೇವೆ ಕಲಿತೀವಿ. ಅದರ ನಂತರ ಇಲ್ಲ, ಈ ಮನುಷ್ಯನ ಬಳಿಯಲ್ಲಿ ನಾವು ಬಹಳ ಕಲಿಬೇಕಂತ ವಿಷಯ ಇದೆ ಅಂತ ನನ್ನ ಮನಸ್ಸಿಗೆ ಮುಟ್ಟಿದಂಥ ಒಂದು ವಿಷಯ ಏನಂತಂದರೆ, ನಮ್ಮ ಈ ಒಂದು ಸಂಸ್ಥೆಯ ಚೇರ್ಮನ್ ಆಗಿರುವಂಥ ಡಾಕ್ಟರ್ ಜಾನ್ ಸಮುಯಲ್. ನಾನು ಅವರನ್ನ ಅಣ್ಣ ಅಂತ ಕರಿತೀನಿ ಅವರಿಗೆ. ಯಾಕಂತಂದರೆ ಅಯ್ಯ ಅಂತ ಕರೆಯೋರಿಗೆ ಬಹಳ ಇದೆ. ಯಾಕಂದ್ರೆ we are the brothers who have washed by the blood of Jesus Christ. ಯೇಸು ಕ್ರಿಸ್ತನ ರಕ್ತದಿಂದ ನಾವು ಒಂದಾಗಿದಂಥ ಒಂದು ಕುಟುಂಬವಾಗಿದೆ. ನಿಜವಾಗ್ಲೂ ಅಣ್ಣ, ನಾವು ಬಹಳ ಜನರನ್ನ ನೋಡಿದ್ವಿ, ಬಹಳ ಉತ್ತಮವಾದಂಥ ವ್ಯಕ್ತಿಗಳನ್ನ ದೇಶದಲ್ಲಿ. ಬಟ್ ನಮ್ಮ ಹೃದಯದಲ್ಲಿ ನಾವು ಕಲಿಬೇಕಂತ ಒಂದು ಮನಸ್ಸು ಬಂದಿದ್ದು ನಿಮ್ಮ ಬಳಿಯಲ್ಲಿ.
ಗಳ ದಿನಾಚರಣೆ ಅಂತ ಡಿಸೆಂಬರ್ ಹತ್ತನೇ ತಾರೀಕಿಗೆ ಘೋಷಣೆ ಮಾಡಿರುವ ದಿನ. ಮೊದಲನೇದಾಗಿ ತಮ್ಮೆಲ್ಲರಿಗೂ ಈ ದಿನದ ಶುಭಾಶಯಗಳನ್ನು ಹೇಳಿದ, ಅದೇ ರೀತಿ ಈ ಡಿಸೆಂಬರ್ ತಿಂಗಳು ನಮ್ಮೆಲ್ಲರಿಗೆ ಒಂದು ಸಂತೋಷ ಕೊಡುವಂಥ ಒಂದು ತಿಂಗಳಾಗಿದೆ. ಯಾಕೆ ಅಂತ ಹೇಳಿದ್ರೆ, ಪ್ರೀತಿ ನಮ್ಮನ್ನೆಲ್ಲ ಹರಸಿ ಬಂದಿರುವಂಥ ಒಂದು ತಿಂಗಳಾಗಿದೆ. ಆ ಪ್ರೀತಿ ಅಂತ ಹೇಳಿದರೆ ನಮ್ಮ ಯೇಸು ಸ್ವಾಮಿಯವರು. ಕ್ರಿಸ್ಮಸ್ ಆಚರಣೆ ಅಂತ ಹೇಳಿದಾಗ ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಜಾತಿ ಭೇದವಿಲ್ಲದೆ, ಧರ್ಮವನ್ನು ನೋಡದೆ ಆಚರಿಸುವಂಥ ಒಂದು ಹಬ್ಬ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಮೇರಿ. ನಾನು National Board Director, Human Rights Justice Commission N G ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನಾನು ಸ್ತ್ರೀಯರ ಹಾಗೂ ಮಕ್ಕಳ ಪರವಾಗಿ ವರ್ಕ್ ಮಾಡ್ತಾ ಇದ್ದೀವಿ. ನಮ್ಮ ಹ್ಯೂಮನ್ ರೈಟ್ಸಲ್ಲಿ ಮೇನ್ ಆಗಿ ನಾವು ಸ್ತ್ರೀಯರಿಗೆ ತುಂಬ ಆದ್ಯತೆಗಳನ್ನ ಕೊಡ್ತಾ ಇದ್ದೀವಿ. ಈಗ ನಡೀತಾ ಇರೋ ಶೋಷಣೆ, ಹೆಣ್ಮಕ್ಳ ಮೇಲೆ ನಡೀತಿರೋ ದೌರ್ಜನ್ಯ, ಮಕ್ಕಳ ಮೇಲೆ ನಡೀತಿರೋ ಸ್- ಶೋಷಣೆ ಹಾಗೂ ನಮ್ಮ ಇಂಡಿಯಾ ರೇಟಲ್ಲಿ ಪೋಕ್ಸೋ ಕೇಸ್ ಬಂದು ಫಿಫ್ಟಿ ಪರ್ಸೆಂಟ್ನ ರೀಚ್ ಆಗ್ತಾ ಇದೆ. ಇದೆಲ್ಲ ಸ್ಟಾಪ್ ಆಗಬೇಕಂದ್ರೆ ಸ್ತ್ರೀಯರಾಗಿರುವ ನಾವು ಎದ್ದೇಳಬೇಕು, ನಮ್ಮ ಸ್ವರವನ್ನು ನಾವು ಎತ್ತಬೇಕು. ಎಲ್ಲಿ ನಮ್ಮ ಸ್ವರವನ್ನು ನಾವು ಎತ್ತಬೇಕು, ಅಲ್ಲಿ ಖಂಡಿತವಾಗೂ we have to raise our voice. ಯಾರಿಗೂ ಕೂಡ ಭಯಪಡುವಂಥ ಅವಶ್ಯಕತೆ ಇಲ್ಲ. ಈ ಸೊಸೈಟಿ, ಈ ಸಮಾಜನ ನಾವು ಒಳ್ಳೆಯದಾಗಿ ತರಬೇಕಂದ್ರೆ ಅದರಲ್ಲಿ ನಮ್ಮ ನಿಮ್ಮ ಕೊಡುಗೆ ಬಹಳ ಮುಖ್ಯವಾಗಿದೆ. ಸೊ ಹಾಗಾಗಿ ಎಲ್ಲಿ ದೌರ್ಜನ್ಯ ನಡೀತಾ ಇದೆಯೋ ಅಲ್ಲಿ ನೀವು ಸ್ವರವೆತ್ತಿ ನಿಮ್ಮ ಹಕ್ಕುಗಳಿಗಾಗಿ ನೀವು ನಿಂತ್ಕೊಳ್ಳಿ. ನಿಮ್ಮ ಹಕ್ಕು ನಿಮ್ಮ ಒಂದು ಜವಾಬ್ದಾರಿಯಾಗಿದೆ. ನೀವು ಮಾತನಾಡಬೇಕಾದ ಜ- ಜಾಗದಲ್ಲಿ ಮಾತನಾಡ್ತಾ ಇದ್ರೆ ನಿಮ್ಮ ಮೇಲೆ ದೌರ್ಜನ್ಯಗಳು ನಡೀತಾನೆ ಇರುತ್ತೆ. So please fight for your rights. ನಾವೆಲ್ಲರೂ ಕೂಡ ಸೇರಿ ಸ್ತ್ರೀಯರು ಮೇಲಾಗಿ ಎದ್ದೇಳಿ. ಈಗಿನ ಕಾಲದಲ್ಲಿ ನಾವೆಲ್ಲರೂ ಸೇರಿ ಒಂದು ಸ್ವರವಾಗಿ, ಸ್ವರವಿಲ್ಲದವರಿಗೋಸ್ಕರ, ಯಾರಿಗೆ ರೈಟ್ಸ್ಗಳು ಗೊತ್ತಿಲ್ವೋ ಅವರ ಜೊತೆ ನಿಂತ್ಕೊಂಡು ಅವರಿಗಾಗಿ ನಾವೆಲ್ಲರೂ ಒಳ್ಳೆಯ ರೀತಿಯಲ್ಲಿ ಹೋರಾಟನ ಮಾಡೋಣ. Thank you. ಈ ಒಂದು ಮಾತುಗಳಿಂದ ನಿಮ್ಮೆಲ್ಲರಿಗೂ ಕೂಡ ಒಂದು ಇನ್ಸ್ಪಿರೇಷನ್ ಆಗಿ ಈ ಹ್ಯೂಮನ್ ರೈಟ್ಸ್ನ ಜಾಯಿನ್ ಆಗ್ತೀರಾ ಹಾಗೂ ಹಕ್ಕುಗಳಿಗೋಸ್ಕರ ಹಾಗೂ ದೌರ್ಜನ್ಯ, ಶೋಷಣೆ, ಕಾಸ್ಟಿಸಮ್, ಜಾತಿ ಇದೆಲ್ಲದಗ ಗಾಗಿ ನೀವು ಹೋರಾಡ್ತೀರಾ ಅಂತ ಅಂದ್ಕೊಂಡು ನಾನು ಭಾವಿಸ್ತೀನಿ. Thank you.
ಹಾಗೂ ನಮ್ಮ ಗ್ರಾಮ, ನಮ್ಮ ಪಟ್ಟಣ ಹಾಗೂ ನಮ್ಮ ಊರುಗಳಲ್ಲಿ, ನಮ್ಮ ರಾಜ್ಯದಲ್ಲಿ ಹಾಗೂ ನಮ್ಮ ದೇಶದವರಿಗೆ ನಾವು ತಿಳಿಸಬೇಕು. ಈ ಅಂತಾರಾಷ್ಟ್ರೀಯ ಹ್ಯೂಮನ್ ರೈಟ್ಸ್ ದಿನದಲ್ಲಿ ಈ ಒಂದು International Human Rights Social Justice Commission ಈ ಒಂದು ಸಮಿತಿಗೆ ನಾನು ಆಯೋಗಕ್ಕೆ ಸೇರಿಕೊಳ್ಳೋದಕ್ಕೆ ದೇವರು ನನಗೆ ಒಂದು ಕೊಟ್ಟ ಸುವರ್ಣ ಅವಕಾಶ. ನಾನು ಈ ಸ್ಥಳದಲ್ಲಿ ಹೇಳೋದು ಏನಂದರೆ, ಈಗಾಗಲೇ ತಾವು ಎವಿಯಲ್ಲಿ ನೋಡಿದ್ರಿ, ನಮ್ಮ ಆಯೋಗ ಯಾವ ರೀತಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡಿದೆ, ಮತ್ತು ಎಷ್ಟು ಜನಕ್ಕೆ ದೌರ್ಜನ್ಯಕ್ಕೆ ಒಳಗಾದವರು, ಧ್ವನಿ ಇಲ್ಲದವರಿಗೆ ಧ್ವನಿಗೂಡಿಸಿ, ಅನೇಕ ರೀತಿಯಾದಂಥ ಕಷ್ಟಗಳಲ್ಲಿದ್ದವರಿಗೆ, ಅನೇಕ ರೀತಿಯಾದಂಥ ಕಾನೂನಾತ್ಮಕವಾದಂಥ ಸಮಸ್ಯೆಗಳಿಗೆ ಒಳಗಾದವರಿಗೆ ನಮ್ಮ ನ್ಯಾಷನಲ್ ಚೇರ್ಮನ್ ಅವರ ನಾಯಕತ್ವದಲ್ಲಿ ಎಷ್ಟು ಕೆಲಸ ಕಾರ್ಯಗಳನ್ನು ನಮ್ಮ ಸಮಿತಿಯವರು ಮಾಡಿದ್ದಾರೆ ಅಂತ ತಾವೆಲ್ಲ ಗಮನಿಸಿದ್ರಿ. ಈಗ ಎರಡು ಸಾವಿರದ ಇಪ್ಪತ್ತ.